ರಕ್ತದಾನದಿಂದ ಅಮೂಲ್ಯ ಜೀವ ರಕ್ಷಣೆ ಮಾಡುವ ಮೂಲಕ ನೀವು ನಿಜವಾದ ಜೀವ ರಕ್ಷಕರಾಗಬಹುದು ಎಂದು ಮುದ್ದೇಬಿಹಾಳ್ ಪ್ರಜಾಪಿತ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದ ರಾಜಯೋಗಿನಿ ಬ್ರಹ್ಮಕುಮಾರಿ ಮಂಜುಳಾ ಹಾಗೂ ರಾಜಯೋಗಿನಿ ರೇಣುಕಾ ಬ್ರಹ್ಮಕುಮಾರಿ ಶನಿವಾರ ತಿಳಿಸಿದರು. ಮುದ್ದೇಬಿಹಾಳ್ ಓಂ ಶಾಂತಿ ಭವನದಲ್ಲಿ ವಿಶ್ವ ಸಹೋದರತ್ವ ದಿನಾಚರಣೆಯ ಜೊತೆಗೆ ದಾದಿ ಪ್ರಕಾಶ್ ಮಣಿಜಿಯವರ ಹದಿನೆಂಟನೇ ಪುಣ್ಯಸ್ಮರಣೆಯ ಅಂಗವಾಗಿ ಸಾಮಾಜಿಕ ಸೇವಾ ವಿಭಾಗದ ವತಿಯಿಂದ ಮಹಾರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ರಸ್ತೆ ಅಪಘಾತದ ವೇಳೆ ಗಾಯಾಳುಗಳು, ಹೆರಿಗೆ ಸಂದರ್ಭದ ಗರ್ಭಿಣಿಯರಿಗೆ ತುರ್ತು ಪರಿಸ್ಥಿತಿಯಲ್ಲಿ ರಕ್ತದ ಅವಶ್ಯಕತೆ ಇರುತ್ತದೆ. ಇಂತಹ ಸಂದರ್ಭದಲ್ಲಿ ರಕ್ತದಾನಿಗಳ ಸೇವೆ ಅನನ್ಯವಾಗಿರುತ್ತದೆ ಎಂದು ಹೇಳಿದರು.
ಒಂದು ಸಂಕಲ್ಪದ ಅಡಿಯಲ್ಲಿ ಭಗವಂತನ ಒಂದು ಈ ಸೇವಾ, ಈ ಕಾರ್ಯ, ಈ ಒಂದು ಔಂದಾಗಿದೆ. ಕರನ್ ಕರಾವನ್ಹಾರ್ ಪರಮಾತ್ಮ ಮಾಡಿಸ್ತಾ ಇದ್ದಾನ. ನಾವೆಲ್ಲ ಕೇವಲ ಸೂತ್ರದ ಗೊಂಬೆಗಳು, ನಾವೆಲ್ಲ ಮಾಡ್ತಾ ಇದ್ದೀವಿ. ಬಟ್ ಪ್ರತಿಯೊಂದು ಆತ್ಮ ಬರ್ತಾ ಇದೆ, ಮಾಡ್ತಾ ಇದೆ, ಹೋಗ್ತಾ ಇದೆ. ಇದು ಭಗವಂತನ ಮಹಾನ್ ಸಂಕಲ್ಪ.
ಯಾವಾಗಲೂ ತಮ್ಮ ಮೊದಲು ಸೇವಾದಾರಿ ಅನ್ಕೋತಿದ್ರು, ನಂತರ ನಾ ಕೇವಲ ನಿಮಿತ್ತಾಗಿ ಸೇವೆ ಮಾಡ್ತಾ ಇದ್ದೀನಿ ಅಂತ. ದಾದೀಜಿಯವರು ಅವ್ಯಕ್ತ ಆದ ಮೇಲೆ ಅವರ ಒಂದು ಸ್ಮೃತಿಯ ದಿನದ ನಿಮಿತ್ತವಾಗಿ ಆ ಮಹಾನ್ ಹಸ್ತಿಯ ಒಂದು ಮಹಾನ್ ಕಾರ್ಯದಲ್ಲಿ ನಾವು ಕೂಡ ಸಹಯೋಗ ಕೊಡೋದಕ್ಕಾಗಿ ಇಂತಹ ಒಂದು ಪ್ರತಿ ವರ್ಷ ಹಾಫ್ ಮ್ಯಾರಥಾನ್ ಕಾರ್ಯಕ್ರಮವನ್ನು ಕೂಡ ಮೌಂಟ್ ಅಬುದಲ್ಲಿ ಏರ್ಪಡಿಸಲಾಗಿತ್ತು. ಪ್ರತಿ ವರ್ಷನೂ ಕೂಡ ಈ ರಕ್ತದಾನ ಶಿಬಿರ ಆ, ನಡೆಸಲಾಗ್ತದೆ. ಇದು ಕೆಲವು ರಾಜ್ಯಗಳಲ್ಲಿ ಮೊದಲು ಸೀಮಿತ ಇತ್ತು. ಈಗ ಪೂರಾ ಭಾರತದಾದ್ಯಂತ ಈ ಕಾರ್ಯಕ್ರಮ ದೊಡ್ಡ ಪ್ರಮಾಣದಲ್ಲಿ ಆ, ರಕ್ತದಾನ ಮಾಡಬೇಕು ಅನ್ನುವ ಉದ್ದೇಶ ಇಟ್ಕೊಂಡು ಮಾಡಲಾಗ್ತಾ ಇದೆ. ಅದಕ್ಕಾಗಿ ದಾದೀಜಿಯವರಿಗೆ ಶ್ರದ್ಧಾಂಜಲಿ ಸಲ್ಲಿಸೋದು ಅಂದ್ರೆ ಕೇವಲ ಪುಷ್ಪ ಅರ್ಪಣೆ ಮಾಡೋದು ಅಥವಾ ಆ ದಿನವನ್ನ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡುವುದಲ್ಲ.
ಪುರಸಭೆಯ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ರೆಡ್ ಕ್ರಾಸ್ ರಕ್ತನಿಧಿಯ ಹಿರಿಯ ತಜ್ಞ ವೀರಣ್ಣ ಜಂಬಗಿ, ಉದ್ಯಮಿ ರಾಜೇಂದ್ರ ಭೋಸ್ಲೆ, ತಾಲೂಕಾ ಆರೋಗ್ಯ ಶಿಕ್ಷಣಾಧಿಕಾರಿ ಅನಸೂಯ ತೇರದಾಳ, ಕಾಂಗ್ರೆಸ್ ಮಹಿಳಾ ಜಿಲ್ಲಾ ಉಪಾಧ್ಯಕ್ಷೆ ಸರಸ್ವತಿ ಪೀರಾಪುರ್ ಮೊದಲಾದವರು ಮಾತನಾಡಿ, ರಕ್ತದಾನದಿಂದ ದೇಹದ ಕೆಟ್ಟ ಕೊಲೆಸ್ಟ್ರಾಲ್ ಮಟ್ಟ ಕಡಿಮೆಯಾಗುತ್ತದೆ, ರಕ್ತದೊತ್ತಡ ಮತ್ತು ಕಬ್ಬಿಣದ ಮಟ್ಟ ಸಮತೋಲನದಲ್ಲಿರುತ್ತದೆ ಎಂದರು. ಆರೋಗ್ಯವಂತ ಯುವಕರು ಪ್ರತಿ ಮೂರು ತಿಂಗಳಿಗೊಮ್ಮೆ ಯಾವುದೇ ಹಾನಿ ಇಲ್ಲದೆ ರಕ್ತದಾನ ಮಾಡಬಹುದು. ಇದರಿಂದ ದೇಹದಲ್ಲಿ ಹೊಸ ರಕ್ತ ಕಣಗಳು ಉತ್ಪತ್ತಿ ಆಗುತ್ತವೆ ಎಂದು ತಿಳಿಸಿದರು.
ಅವ್ರಿಗೆ ಹಾರ್ಟ್ ಅಟ್ಯಾಕ್ ಬರೋದಿಲ್ಲ. ಆಮೇಲೆ ಮೈಯಂಗೆ ಕೊಲೆಸ್ಟ್ರಾಲ್ ಹೋಗ್ತೈತಿ. ಆಮೇಲೆ ಇನ್ನಿತರ ಅವರಿಗೆ ಪ್ರಯೋಜನ ಅದಾವೆ. ಕೆಲವೊಂದು ಅಂಟು ರೋಗಗಳು ಇರ್ತಾವೆ.
ಸಂಭವ ಕಡಿಮೆ ಆಗುವ ಸಂಭವವನ್ನು ಕಡಿಮೆ ಮಾಡುತ್ತದೆ. ರಕ್ತದಾನ ಮಾಡುವುದರಿಂದ ಅನೇಕ ಜೀವಗಳನ್ನು ಉಳಿಸಬಹುದು. ಉದಾಹರಣೆಗೆ ಗರ್ಭಿಣಿ ಸ್ತ್ರೀ, ಆಮೇಲೆ ಏನೇ ಅಪಘಾತವಾದಾಗ ಹೆರಿಗೆ ಸಮಯದಲ್ಲಿ ರಕ್ತದ ಕೊರತೆಯಾದರೆ ಒಂದು ಅಮೂಲ್ಯವಾದ ಜೀವವನ್ನು ಕಳೆದುಕೊಳ್ಳುವ ಸಂಭವ ಇರ್ತೈತಿ. ಅದಕ್ಕೆ ಒಂದು ಯೂನಿಟ್ ರಕ್ತದಾನ ಮಾಡುವುದರಿಂದ ನಾವು ಇನ್ನೊಬ್ಬರ ಬಾಳಿಗೆ ಬೆಳಕಾಗಬೇಕು.
ಕೊಟ್ಟರೆ ಜೀವ ಉಳ್ತದ. ನಾನು ಮೊದಲ ಏಳು ಬಾರಿ ರಕ್ತದಾನ ಮಾಡಿದ್ದೇನೆ. ನಾವು ಈಗ ಕೊಡ್ಬೇಕಂತ ನಮ್ದು ಶುಗರ್ ಬಂದಿದೆ. ಈಗ ಗುಳ್ಗಿ ಸರ್ ಕೇಳ್ದ, ನಾವು ಕೊಡ್ಬೇಕಂತ ಪ್ರಯತ್ನ ಮಾಡ್ತೀವಿ, ಹೆಂಗೆ ಮಾಡ್ಬೇಕಂತ. ಗುಳ್ಗಿ ಚಾಲವ ಅಂತ ಕೇಳಿದ್ರು. ನಾವು ಹೌದ್ರಿ, ನಾವು ಗುಳ್ಗಿ ಚಾಲವ ಅಂತ ಕೊಡೋದು ಕೊಡಕ್ಕೆ ಬರೋದಿಲ್ಲ ಅಂತ. ನಾನು ಲಾಸ್ಟ್ ಟೈಮ್ ಕೊಟ್ಟಿದ್ದು ಎರಡು ಸಾವಿರ ಹದಿನೇಳರಲ್ಲಿ ಲಾಸ್ಟ್. ಅವಾಗ ನಿಮ್ಮ ಶುಗರ್ ಚಾಲವ ಅಂತ ಕೊಡ ಕೊಡಂಗಿಲ್ಲ. ದಯಮಾಡಿ ಎಲ್ಲರೂ ರಕ್ತದಾನ ಮಾಡಿ ಜೀವ ಉಳಿಸ್ಬೇಕಂತ ಹೇಳಿ ನಾನು.
ರಕ್ತ ಎಷ್ಟು ಇಂಪಾರ್ಟೆಂಟ್. ಒಂದೊಂದು ಆಕ್ಸಿಡೆಂಟ್ ಆದ ಹುಡುಗರು, ಆಮೇಲೆ ಯಾರೇ ಇರ್ಲಿ. ಇವಾಗ ನೋಡ್ರಿ, ನಾವು ಒಂದ್ಸರಿ ಬಾಗಲಕೋಟೆಗೆ ಹೋಗಿದ್ದೆ, ಒಂದು ಹುಡುಗ ಆಕ್ಸಿಡೆಂಟ್ ಆಗೈತಿ, ಅವ್ರ ತಾಯಿ ಎಲ್ಲರ ಕಾಲ್ಗೂ ಬೀಳ್ತಿದ್ಲು. ಎಲ್ಲರೂ ರಕ್ತ ಇಂಥ ಎ ಗ್ರೂಪು, ಬಿ ಗ್ರೂಪು, ಯಾವುದೇ ಗ್ರೂಪ್ನಿದ್ರಕ್ಕ ಅವ್ರಿಗೆ ಓ ಓ ನೆಗೆಟಿವ್ ಅವ್ರಿಗೆ ಬೇಕಾಗಿತ್ತು, ನಿಮ್ಮ ಹತ್ರ ಯಾವ್ದಾರ ಅದು ರಕ್ತ ಇದ್ರೆ ಕೊಡ್ರಿ ಅಂದ್ರು. ಈಗ ನಮ್ಗೆ ಅದೇ ರಕ್ತ ಬೇಕಂತ ಏನ್ ಇರೋದಿಲ್ಲ. ನಾವು ಯಾವುದೇ ರಕ್ತ, ನಮ್ದು ಎ ನೆಗೆಟಿವ್ ಇರ್ಲಿ, ಬಿ ನೆಗೆಟಿವ್ ಇರ್ಲಿ, ಓ ಪಾಸಿಟಿವ್ ಇರ್ಲಿ, ಯಾವುದೇ ಇರ್ಲಿ, ಅದನ್ನ ನಾವು ಕೊಡೋದ್ರಲ್ಲಿಂದ ಬ್ಯಾಂಕ್ನಲ್ಲಿ ಬ್ಯಾಂಕ್ ಇದು ಬ್ಲಡ್ ಬ್ಯಾಂಕ್ ಅಂತ ಇರುತ್ತೆ, ಅದರಲ್ಲಿ ಅದನ್ನ ಅದನ್ನ ತಗೊಂಡು ನಮಗ್ ಬೇಕಾದಂತ ರಕ್ತ ಕೊಡ್ತಾರೆ.
ಬ್ರಹ್ಮ ಬಾಬರ ಸಮಾನ ಅವ್ಯಕ್ತರಾದಂಥ ದಿವಸದಲ್ಲಿ ಅವ್ರು ಹದಿನೆಂಟು ವರ್ಷ ಆಯಿತು. ಅವ್ರಿಗೆ ಕುಮಾರ್ಕ ದಾದಿ ಅಂತಿದ್ರು. ಅಂದ್ರೆ ಕುಮಾರರ ಬಗ್ಗೆ ಬಹಳ ಪ್ರೀತಿ ಇತ್ತು ಅವ್ರಿಗೆ. ಅವರ ನಿಮಿತ್ತವಾಗಿ ಅನೇಕ ಪ್ರೋಗ್ರಾಮ್ಗಳು ಮಾಡ್ತಾ ಇದ್ರು. ಆದರೆ ಬ್ರಹ್ಮಕುಮಾರಿ ಆಶ್ರಮದ ವತಿಯಿಂದ ಸೋಷಿಯಲ್ ವಿಂಗದ ಮುಖಾಂತರ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಅದಕ್ಕಾಗಿ ಎಲ್ಲರೂ ಬಹಳಷ್ಟು ಎಫರ್ಟ್ ಮಾಡಿದ್ದಾರೆ. ಮತ್ತು ಈಗ ಸ್ಟಾರ್ಟ್ ಆಗಿಬಿಟ್ಟಿದೆ ಬ್ಲಡ್ ಕೊಡುವಂಥದ್ದು. ಯಾಕಂದ್ರೆ ಆಶ್ರಮದ ವತಿಯಿಂದ ಯಾವುದೇ ಕಾರ್ಯಕ್ರಮ ಮಾಡಿದ್ರೂ ಸಹ ಒಳ್ಳೆಯ ಉದ್ದೇಶ ಇರ್ತದೆ, ನಿಸ್ವಾರ್ಥ ಸೇವೆ. ಯಾಕಂದ್ರೆ ನಿಸ್ವಾರ್ಥ ಸೇವೆ ಇತ್ತು, ಯಾವುದೇ ಒಂದು ಸ್ವಾರ್ಥಕ್ಕಾಗಿ ಮಾಡುವಂಥದ್ದಲ್ಲ. ಅವರು ಇಡೀ ತಮ್ಮ ಜೀವನವನ್ನೇ ಒಂದು ಒಂದು ನಿಸ್ವಾರ್ಥ ಸೇವೆಗಾಗಿ, ಭಗವಂತನ ಒಂದು ಅಲೌಕಿಕ ಸೇವೆಗಾಗಿ ಜೀವನವನ್ನು ಸಮರ್ಪಣೆ ಮಾಡಿರ್ತಾರೆ. ಅಂದ್ರೆ.
ಮಹಾ ರಕ್ತದಾನ ಶಿಬಿರದಲ್ಲಿ ಒಟ್ಟು ನಲವತ್ತೈದು ಜನರು ರಕ್ತದಾನ ಮಾಡಿ ಮಾನವೀಯತೆಯ ಸಂದೇಶವನ್ನ ನೀಡಿದರು. ರಕ್ತದಾನಿಗಳಿಗೆ ಪ್ರಮಾಣ ಪತ್ರವನ್ನ ಈ ವೇಳೆ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ನೀಲಪ್ಪ ಡವಳಗಿ, ನೇತಾಜಿ ಭೋಸ್ಲೆ, ಪ್ರಶಾಂತ್ ರಾಂಪುರ್, ಡಾಕ್ಟರ್ ಈರಣ್ಣ ಉಳ್ಳಿ, ಮಲ್ಲನಗೌಡ ಬಿರಾದಾರ್, ಗುರುನಾಥ್ ಗೌಡ ಬಿರಾದಾರ್, ಮುರುಗಪ್ಪ ಹಡಲಗೇರಿ, ಪವನ್ ಸುಕಾಲಿ, ಅಕ್ಕ ಮಹಾದೇವಿ ಮೋಟ್ಗಿ, ಭಾರತಿ ಭೋಸ್ಲೆ, ಲಕ್ಷ್ಮೀ ಪೊಲೇಶಿ, ಶಿವು ಬಿದ್ರುಕುಂದಿ, ಮಲ್ಲಣ್ಣ ನವಲಿ, ಬಸವರಾಜ್ ಹುನಗುಂದ್, ಪೂಜಾ ಸುಕಾಲೆ, ಪವಿತ್ರ ಸುಕಾಲೆ, ಐಶ್ವರ್ಯ ಬುದಿಹಾಳ್ಮಠ, ಸುನಂದಾ ಭೋಸ್ಲೆ, ರವಿ ಬೋವಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.